ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಂದು ಏನಪ್ಪ ಅಂದರೆ ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಸೊ ಏನಂದರೆ ಎಲ್ರಿಗೂ ಶುಕ್ರವಾರದ ಶುಭಾಶಯಗಳು. ಲಕ್ಷ್ಮಿ ಎಲ್ರಿಗೂ ಒಲ್ದು ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ದಿನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಲೇ ಆಲ್ರೆಡಿ ಟೈಮ್ ಬಂದು ಹನ್ನೊಂದುವರೆ ಆಗೋಗಿದೆ. ಸೊ ಹನ್ನೊಂದುವರೆ ತನಕ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಶುಕ್ರವಾರ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಬನ್ನಿ ಫ್ರೆಂಡ್ಸ್, ನಾನು ದೇವ್ರ ಪೂಜೆ ರೆಡಿ.
ಬನ್ನಿ ಫ್ರೆಂಡ್ಸ್, ನಮ್ಮ ದೇವ್ರ ಮನೆ ಏನಿದೆ ಅದೆಲ್ಲ ತೋರಿಸ್ತೇನೆ. ಸೊ ಆಲ್ರೆಡಿ ನಮ್ಮ ಅತ್ತೆಯವರು ಬಂದು ಪೂಜೆ ಮಾಡಿ ರೆಡಿ ಮಾಡಿದ್ದಾರೆ. ನಾನು ಕೂಡ ಬಂದು ಸಲ ಪೂಜೆ ಮಾಡುವ ಅಂದರೆ ಸ್ನಾನ ಆಯಿತು, ಪೂಜೆ ಮಾಡುವ ಅಂತ ಬಂದೆ. ಹಾಗೆಯೇ ಇವಾಗ ನೋಡ್ತಾ ಇರ್ಬೋದು ನೀವು ನಮ್ಮ ಮನೆಯ ಕಳಸದ ಕಾಯಿ ಯಾವ ರೀತಿ ಮೊಳಕೆಯಾಗಿ ಗಿಡ ಬಂದಿದೆ ಅಂತ. ನಮಗೆ ಐಡಿಯಾನೇ ಗೊತ್ತಿರಲಿಲ್ಲ ಕಾಯಿ ಕಳಸದ ಕಾಯಿ ಯಾವ ರೀತಿ ಬರುತ್ತೆ ಅಂತ. ಕೆಲವೊಬ್ಬರು ಮನೆ ಬಂದಿರೋದನ್ನ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನಮ್ಮ ಮನೆಯಲ್ಲೂ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ಎಲ್ಲ ಇಮ್ಯಾಜಿನ್ ಮಾಡ್ಕೊತಾ ಇದ್ವಿ. ಬಟ್ ಯಾವ ರೀತಿ ಪ್ರೊಸೀಜರ ಫಾಲೋ ಮಾಡಬೇಕು, ಅದರ ಮಾಡಿದರೆ ಖಂಡಿತ ಎಲ್ಲರ ಮನೆಯಲ್ಲೂ ಬರುತ್ತೆ ಅನ್ನೋದಕ್ಕೆ ನಮ್ಮ ನಾನು ಕೂಡ ಉದಾಹರಣೆಯಾಗಿ ನಮ್ಮನೆ ಕೂಡ ಉದಾಹರಣೆಯಾಗಿದೆ. ಯಾಕಂದರೆ ಕೆಲವೊಬ್ಬರು ಮನೆ ನೋಡಿದ್ದೆ ನಾನು ಆಲ್ರೆಡಿ, ಸ್ವಲ್ಪ ಗಿಡ ಬರ್ತಾಯಿತ್ತು. ಸೊ ಅವ್ರ ಮನೆ ಬಂದಿರೋದು ನೋಡಿ ನಮ್ಮ ಮನೇಲಿ ಯಾಕೆ ಬರಲ್ಲ, ನಾವು ಮಾಡ್ತೇವಲ್ವ ಪೂಜೆನ ಅಂತೆಲ್ಲ ಅನ್ಕೋತಾ ಇದ್ವಿ. ಅಂದರೆ ಗೊತ್ತಿರಲಿಲ್ಲ ಯಾವ ರೀ ಪ್ರೊಸೀಜರ್ನ ಫಾಲೋ ಮಾಡಿದರೆ ಬರುತ್ತೆ ಅನ್ನೋದು. ಸೊ ನಾನು ನೋಡುವ ಅಂತ ಟ್ರೈ ಮಾಡಿದೆ. ಬಟ್ ಒಂದು ಸಲ ಬಂದಿತ್ತು ಕೂಡ, ಅದು ನಮಗೆ ಗೊತ್ತಾಗಲಿಲ್ಲ, ಅಂದರೆ ಕೆಟ್ಟೋಗಿದೆ ಅಂತ ಅಂದ್ಕೊಂಡು ಒಡೆದ್ಬಿಟ್ವಿ. ಅದು ಮೊಳಕೆ ಬಂದಿದ್ದು ಕೂಡ ವೇಸ್ಟ್ ಆಗೋಯ್ತು. ಸೊ ನೆಕ್ಸ್ಟ್ ಟೈಮ್ನಲ್ಲಿ ಈ ಥರ ಮಿಸ್ಟೇಕ್ ಮಾಡ್ಕೊಬಾರ್ದು, ಕಂಟಿನ್ಯೂಸ್ ತ್ರೀ ಮಂತ್ಸ್ ಇಡಲೇಬೇಕು ಅಂತ ಹಠಕ್ಕೆ ಬಿದ್ದು ನಾನು ತೆಂಗಿನಕಾಯಿ ಏನಿರುತ್ತೆ ಅದನ್ನು ತುಂಬ ಚೆನ್ನಾಗಿ ಬಲ್ತಿರೋ ಅಂಥ ತೆಂಗಿನಕಾಯಿನ ಜಾಸ್ತಿ ಅಂದರೆ ಜುಟ್ಟು ಏನಿರುತ್ತೆ ಅದು ಮೇಲ್ಗಡೆ ಅಂದರೆ ಕಣ್ಣಿರುತ್ತೆ ಮೂರು ತೆಂಗಿನಕಾಯಿನಲ್ಲಿ ಕಣ್ಣು. ಆ ಕಣ್ಣುಗಳು ಯಾವುದೇ ಕಾರಣಕ್ಕೂ ನೀರಿನಲ್ಲಿ ಮುಳುಗೋ ಥರ ಅಥವಾ ನೀರಿಗೆ ಬೀಳೋ ಥರ ಇರಬಾರ್ದು. ಅದಕ್ಕೋಸ್ಕರ ಮೇಲ್ಗಡೆ ಜುಟ್ಟು ಏನಿರುತ್ತೆ ಅದನ್ನು ಜಾಸ್ತಿ ತೆಗಿಕೂಡ್ದು. ಅದು ಆ ಮೂರು ಕಣ್ಣು ಏನಿರುತ್ತೆ ಆ ಮೂರು ಕಣ್ಣು ಕವರ್ ಆಗಿರೋ ಥರ ಜುಟ್ಟು ಇರಬೇಕು. ಸೊ ಅದನ್ನು ನಾನು ಒಂದು ಚೊಂಬಿನಲ್ಲಿ, ನಾವು ಎಲ್ಲರ ಮನೆಯಲ್ಲೂ ಕಂಪಲ್ಸರಿ ಕಳಸಕ್ಕೆ ಅಂತಲೇ ಸಪ್ರೇಟ್ ಒಂದು ಪಾತ್ರೆ ಇರುತ್ತೆ. ಅಂದರೆ ಜ ಕಳಸದ ಚೊಂಬು ಅಂತ ತಾಮ್ರದಿರುತ್ತೆ, ಒಬ್ಬರ ಮನೆ ಹಿತ್ತಾಳದಿರುತ್ತೆ, ಕೆಲವೊಬ್ಬರ ಮನೆ ಬೆಳ್ಳಿದು ಬಳಸ್ತಾರೆ. ಸೊ ಯಾವುದೇ ಬಳಸಿದ್ರು ಕೂಡ ಅದ್ರ ಕಾಯಿದು ಏನಿರುತ್ತೆ, ಕಾಯಿ ಇಡುವಂಥ ಜಾಗ ಅರ್ಧ ಆ ಚೊಂಬಿನಲ್ಲಿ ಮುಳುಗಿರಬೇಕು. ಸೊ ಆ ರೀತಿ ಮುಳುಗಿದ್ರೆ ಮಾತ್ರ ಅದು ಯಾವಾಗಲೂ ಟ್ವೆಂಟಿ ಫೋರ್ ಟೈ ಅವರ್ಸ್ ಟೈಮು ಕೂಡ ಅದು ನೀರಿನಲ್ಲಿ ಮುಳುಗೇ ಇರಬೇಕು ಅರ್ಧ ಕಾಯಿ. ಸೊ ಅರ್ಧ ಕಾಯಿ ಆ ನೀರಿನಲ್ಲಿ ಮುಳುಗಿದ್ರೆ ಅದು ಯಾವಾಗಲೂ ನೀರಿನಂಶ ಅದರಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನು ಮಾಡುತ್ತೆ ಅಂದರೆ ಗಿಡಕ್ಕೆ ಬೆಳೀಲಿಕ್ಕೆ ನೀರಿನ ಅವಶ್ಯಕತೆ ಇರೋದ್ರಿಂದ ಎಂಥ ಬಿಸಿಲಾಗಲಿ, ಚಳಿಯಾಗಲಿ, ಮಳೆ ಆಗಲಿ, ಎಂಥ ಟೈಮ್ನಲ್ಲೂ ಕೂಡ ಅದು ನೀರಿನಲ್ಲಿ ಇರೋದ್ರಿಂದ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಫಾಲೋ ಮಾಡಿದ್ರಿಂದ ನಮ್ಮನೇಲೂ ಕೂಡ ಮೊಳಕೆ ಬಂದು ಸ್ಟಾರ್ಟ್ ಆಗಿದೆ. ತ್ರೀ ಮಂತ್ಸ್ ಕಂಪಲ್ಸರಿ ಇರಲೇಬೇಕು. ಸೊ ನಂತರ ಬಂದು ನಾನು ದೇವರಿಗೆ ನೈವೇದ್ಯವಾಗಿ ನಾನು ಹೆಸರು ಬೇಳೆನ ದೇ ಎಡೆ ಮಾಡಿದ್ದೀನಿ. ಯಾಕಂದರೆ ಬೆಲ್ಲದನ್ನ ಮಾಡಬೇಕಿತ್ತು ಅಂದ್ಕೊಂಡಿದ್ದೆ, ಬಟ್ ತುಂಬ ಕೆಲಸ ಇರೋದ್ರಿಂದ ಬೆಲ್ಲದನ್ನ ಮಾಡಲಿಕ್ಕಾಗಲಿಲ್ಲ. ಹಾಗೆಯೇ ಬಂದು ನಮ್ಮ ಅಂದರೆ ತುಂಬ ದಿನದಿಂದ ಇದೆ ಈ ಫೋಟೋ ನಮ್ಮ ಮನೆಯಲ್ಲಿ. ಅಂದರೆ ನಾನು ಮದುವೆ ಆಗೋಕ್ಕಿಂತ ಮುಂಚೆನೂ ಇದೆ. ನನ್ನ ಮದುವೆ ಆಗಿ ಅಲ್ಲೇ ನೈನ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. ಸೊ ಇದು ಬಂದು ತುಮಕೂರು ಸಿದ್ಧಗಂಗಾ ಮಠದಿಂದ ತಂದಿದ್ದು ಇಷ್ಟಲಿಂಗ ಪೂಜೆ ಅಂತ ದೇವಸ್ಥಾನದ ದೇವ್ರ ಫೋಟೋ. ಹಾಗೆ ಬಂದು ನಾವು ದೇವ ದೇವ್ರ ಮನೆಯನ್ನು ಚೇಂಜ್ ಮಾಡಿದ್ವಿ. ಫಸ್ಟು ಬೇರೆ ಸೈಡ್ ಇತ್ತು, ಆ ಕಡೆಯಿಂದ ಈ ಕಡೆ ಸೈಡ್ ಚೇಂಜ್ ಮಾಡಿದ ಟೈಮ್ನಲ್ಲಿ ನಮಗೆ ತುಂಬ ಇಷ್ಟ ಆಯಿತು ಅಂತ ಈ ಫೋಟೋನ ತಂದಿದ್ವಿ. ಸೊ ಇದು ಬಂದು ಶಿವ, ಪಾರ್ವತಿ, ಹಾಗೆ ಗಣೇಶ ಬಂದು, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಮೂ ನಾಲ್ಕು ಜನ ಫ್ಯಾಮಿಲಿ ಫೋಟೋ ಇರೋವಂಥ ಫೋಟೋ ತುಂಬ ಇಷ್ಟ ಆಯಿತು. ಆದ್ದರಿಂದ ಆ ಫೋಟೋನು ಕೂಡ ತಂದು ದೇವ್ರ ಮನೇಲಿ ಇಟ್ಕೊಂಡಿದ್ದೀವಿ. ಅಂದರೆ ಟೈಲ್ಸ್ನಲ್ಲಿ ಬರುತ್ತಲ್ಲ ಆ ಥರ ಗೋಡೆಗೆ ಅಟ್ಯಾಚ್ ಮಾಡಿಸಿರುವಂಥ ಫೋಟೋ. ಸೊ ನೆಕ್ಸ್ಟಿಗೆ ಬಂದು ಅದು ಕರಿಬಸವೇಶ್ವರ ಸ್ವಾಮಿ ಅಂತ. ಸೊ ಇದು ಬಂದು ಉಕ್ಕಡಗಾತ್ರಿಯಿಂದ ತಂದಂಥದ್ದು. ಸೊ ಆ ದೇವಸ್ಥಾನ ಕೂಡ ತುಂಬ ಪವರ್ಫುಲ್ ದೇವರು. ಸೊ ಯಾವುದೇ ನೆಗೆಟಿ ನೆಗೆಟಿವಿಟಿಗಳಿದ್ದರೂ ಕೂಡ ಆ ಆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಆ ನೆಗೆಟಿವಿಟಿ ಆ ಮನುಷ್ಯನಲ್ಲಿ ಇರಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಕೆಲವರು ಏನು ಮಾಡ್ತಾರೆ ಅಂದರೆ ಹೋಗ್ತಾರೆ. ಒನ್ ಟೈಮ್ ನಮ್ಮ ಯಜಮಾನ್ರು ಕೂಡ ಹೋಗಿದ್ದರು, ಆವಾಗ ತಂದಂಥ ಫೋಟೋ ಅದು. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು ಸೈಡ್ನಲ್ಲಿ ಇದು ಬಂದು ಏನು ಅಂತ ಎಲ್ರಿಗೂ ಕಂಪಲ್ಸರಿ ಗೊತ್ತೇ ಇರುತ್ತೆ. ಹಸುಗಳು ಆವಾಗೆಲ್ಲ ಎತ್ತು ಓರ್ಗಳಿಗೆಲ್ಲ ಇದನ್ನು ಕಾಲಿಗೆ ಅಂದರೆ ಗೊರ್ಸಿಗೆ ಓಡಿಸ್ತಾ ಇದ್ರು. ಸೊ ಇದು ಬಂದು ಕುದುರೆ ಲಾಳ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಮನೆಯಲ್ಲಿ ಪೂಜೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳಾಗಲಿ, ಕೆ ದುಷ್ಟ ಶಕ್ತಿಗಳ ಕಣ್ಣು ಬೀಳೋದಾಗಲಿ, ದೃಷ್ಟಿ ದೋಷಗಳೇನಿರುತ್ತೆ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇದು ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ತಂದಿಟ್ಕೊಂಡು ಪೂಜೆ ಮಾಡ್ತೇವೆ. ಸೊ ನೆಕ್ಸ್ಟಿಗೆ ಬಂದು ಇಲ್ಲಿ ಕಾಣ್ತಾ ಇರ್ಬೋದು ಏನಿದು ಗಂಟೆಗಳೆಲ್ಲ ಇಟ್ಕೊಂಡಿದ್ದಾರೆ ಅಂತ. ನಮ್ಮ ಯಜಮಾನ್ರಿಗೆ ಶಬರಿಮಲೆಗೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಟೆನ್ ಇಯರ್ಸಿಂದ ಕಂಪಲ್ಸರಿ ಹೋಗ್ತಾನೆ ಇದ್ದಾರೆ. ಸೊ ಹೋದಾಗೆಲ್ಲ ಏನು ಮಾಡ್ತಾರೆ ಅಂದರೆ ನೆನಪಿಗೆ ಅಂತ ಒಂದು ಒಂದೊಂದು ಗಂಟೆನೆಲ್ಲ ತರ್ತಾರೆ. ಸೊ ಚಿಕ್ಕ ಗಂಟೆಗಳು ಏನಿರುತ್ತೆ ಅದೆಲ್ಲ ಅಯ್ಯಪ್ಪ ಸ್ವಾಮಿದು. ಸೊ ಹಾಗೆಯೇ ಸ್ವಲ್ಪ ದಪ್ಪದೇನಿದೆ ಅದು ಬಂದು ಗಣೇಶ ದೇವಸ್ಥಾನದ್ದು, ಅಂದರೆ ಸೌತಡ್ಕ ಗಣಪತಿನಲ್ಲಿ ಸಿಗುತ್ತಲ್ಲ ಗಂಟೆ ಗಣೇಶ ಅಂತ. ಸೊ ಅಲ್ಲಿಂದ ತಂದಿರೋ ಅಂಥ ಗಂಟೆ ಒಂದದು.
ಈ ಸೈಡ್ನಲ್ಲಿ ಇರುವಂಥದ್ದು ಈ ಸಲ ಅಂದರೆ ಈ ಸಲ twenty four two thousand twenty ಫೋರ್ನಲ್ಲಿ ಹೋದಂಥ ಟೈಮ್ನಲ್ಲಿ ತಂದಂಥ ಗಂಟೆ ಇದು. ಅಂದರೆ ಶಬರಿಮಲೆಯಿಂದನೇ ತಂದಿರೋವಂಥದ್ದು. ನೆಕ್ಸ್ಟಿಗೆ ಬಂದು ನೋಡ್ತಾ ಇರ್ಬೋದು ಕರಿಬಳೆ. ಅಂದರೆ ಇದು ಬಂದು ಮುತ್ತೈದೆಯರಿಗೆ ತುಂಬ ಮುತ್ತೈದೆಯರ ಲಕ್ಷಣ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದರೆ ಮುತ್ತೈದೆತನ ಕಾಪಾಡುತ್ತೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿ. ಅದಕ್ಕೋಸ್ಕರ ನಾವು ಕೂಡ ಅದನ್ನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಇದನ್ನು ತಂದಿದ್ದು ಬಂದು ನಮ್ಮ ಶ ಮೈದನ್ನ ಮದುವೆ ಟೈಮ್ನಲ್ಲಿ ಬಳೆಯವ್ರ ಹತ್ರ ಇಸ್ಕೊಂಡಿದ್ದು. ಸ್ವಲ್ಪ ಎಲ್ಪ್ ಹೆಚ್ಚಾಗಿದ್ದು ಅಂತ ಬಳೆನ ತೆಗೆದಿಟ್ಕೊಂಡಿದ್ವಿ. ಆ ಬಳೆನೇ ನಾನು ಇಲ್ಲಿ ಇದು ಕುಚ್ಚು ಥರ ಕಟ್ಟಿ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ನಮ್ಮನೆ ದೇವ್ರ ಮನೆ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಯಾವ ರೀತಿ ಇದೆ ಅನ್ನೋದನ್ನು ನೋಡ್ತಾ ಇರ್ಬೋದು. ಸೊ ಇಷ್ಟೇ ನಮ್ಮ ದೇವ್ರ ಮನೆ. ಸೊ ಒಬ್ಬರು ಅಷ್ಟೇ ಕೂತ್ಕೊಳ್ಳಿಕ್ಕಾಗುವಷ್ಟು. ಬಟ್ ಓಕೆ, ನಮ್ಮ ಮಿಡ್ಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟಿದೆ, ಸಾಕು. ಇಷ್ಟು ಇರೋದ್ರಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರಲ್ಲ, ಹಾಗೆ ಇರೋದ್ರಲ್ಲೇ ನೆಮ್ಮದಿ ಇದೆ ನಮಗೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ದೇವ್ರ ಮನೆನ ಪೂಜೆನ ಯಾವ ರೀತಿ ಮಾಡ್ತೀವಿ ಮತ್ತು ಏನೇನೆಲ್ಲ ಇದೆ ನಮ್ಮ ದೇವ್ರ ಮನೆಯಲ್ಲಿ ಅಂತ ನಾನು ತೋರಿಸಿದ್ದೀನಿ.
ನೋಡ್ತಾ ಇರ್ಬೋದು ಇವಾಗ ಈ ನಮ್ಮ ದೇವ್ರ ಮನೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ಫುಲ್ ವಿಡಿಯೋ ಮೂಲಕ ತೋರಿಸಿದ್ದೀನಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಾಮೆಂಟ್ ಕೂಡ ಮಾಡಿ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much.
ಸೊ ಹಾಗೆಯೇ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.
ಇಷ್ಟೋ ತನಕ ವಾಚ್ ಮಾಡಿದ್ದಕ್ಕೆ thank you.